ಸರ್, 20 ವರ್ಷಗಳ ಬಳಿಕ ಮತ್ತೆ ನಂದಗೋಕುಲ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಡ್ತಾ ಇದ್ದೀರಾ, ಹೇಗನ್ನಿಸ್ತಾ ಇದೆ?
ಭಾಳ ಖುಷಿ ಆಗ್ತಿದೆ. ಆಫ್ಟರ್ 20 years, 20 ವರ್ಷ ಆದಮೇಲೆ ಸೀರಿಯಲ್ಗೆ ಬಂದೆ.
long gap ತಗೊಂಡ್ರಿ. ಹಾ.
ಸೊ ನಾನು ಹಿಂದೆ 98, 99 ನನ್ನ ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದು, ಅಂದರೆ ಸೀರಿಯಲ್ ಮುಖಾಂತರನೇ ಎಂಟ್ರಿ ಆಗಿದ್ದು.
ಹ್ಮ್ ಹ್ಮ್
ಆವಾಗ ಮನ್ವಂತರ, ತೇಲಿ ಹೋದ ನೌಕೆ, ಸಪ್ತಪದಿ, ಕಲ್ಯಾಣ ಮಸ್ತು ಸುಮಾರು ಮಾಡಿದೆ.
ಹ್ಮ್ ಹ್ಮ್
ಸೊ ಅದು ಮಾಡ್ತಾ ಬಂದಾಗನೇ ನನಗೆ ಈ ಕೋಟಿಗೊಬ್ಬ ಅಂತ ಒಂದು ಸಿನಿಮಾ, ನಾಗಣ್ಣ ಅವ್ರದ್ದು ಡೈರೆಕ್ಷನಲ್ಲಿ, ಸೂರಪ್ಪ ಬಾಬು ಪ್ರೊಡ್ಯೂಸರು ಮತ್ತು ವಿಷ್ಣು ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟು ನಾನು ವಿಷ್ಣು ಸರ್ ನೋಡಿದ್ದೆ ಆವಾಗ.
ಹ್ಮ್
ಸೊ ಅದರಲ್ಲೊಂದು ಪಾತ್ರ ಕೊಟ್ಟರು ನನಗೆ.
ಹ್ಮ್
ಸೊ ಅಲ್ಲಿ ನನ್ನ ಜರ್ನಿ, ಸಿನಿಮಾ ಇಂಡಸ್ಟ್ರಿ ಜರ್ನಿ ಅಲ್ಲಿ ಶುರುವಾಯಿತು.
ಹ್ಮ್
ಅದಾದಮೇಲೆ ಒಂದು 3-4 ವರ್ಷ ಸೀರಿಯಲ್ಲು ಸಿನಿಮಾ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಬಂದೆ. 2023, 2003, 2004ವರೆಗೂ ಆಡಿದೆ. ಆಮೇಲೆ ಆಗಲಿಲ್ಲ, because cinema dates ಬಂದಾಗ ಸೀರಿಯಲ್ಸ್ದು ಆಗ್ತಿರಲಿಲ್ಲ, ಡೇಟ್ಸು ಹೊಂದಾಣಿಕೆ ಆಗ್ತಿರಲಿಲ್ಲ.
ಹ್ಮ್
ಸೊ ಹೀಗಾಗಿ ಕಂಪ್ಲೀಟ್ ನಾನು ಸೀರಿಯಲ್ ಬಿಟ್ಟು ಸಿನಿಮಾ ಕಡೆ ಹೊರಟೋದೆ.
ಹ್ಮ್
ಸೊ ಹೇಳ್ದ 20 ವರ್ಷ, 22 ವರ್ಷ ಆಯಿತು ಸಿನಿಮಾ ಮಾಡಿಕೊಂಡೇ ಬಂದೆ.
ಹ್ಮ್
ಸೀರಿಯಲ್ ವಾಪಸ್ ಹೋಗೋಕ್ಕಾಗಲೇ ಇಲ್ಲ.
ಹ್ಮ್
So I was busy in cinema. ಒಂದು 25 ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು. ಒಂದು ರಫ್ಲಿ ಒಂದು 300 ಸಿನಿಮಾ ಮಾಡಿದ್ದೀನಿ.
ಹ್ಮ್.
Almost all directors, almost all heroes, but ಜಾಸ್ತಿ ಮಾಡ್ತಿದ್ದೆ ವಿಲನ್ನು, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಜಾಸ್ತಿ ಮಾಡ್ತಾಯಿದ್ದು.
ವೆರಿ ನೈಸ್. ಹಾ,
ಅದ್ರಲ್ಲಿ ದರ್ಶನ್ ಅವ್ರ ಜೊತೆ ಸಿನಿಮಾ ಜಾಸ್ತಿ ಮಾಡಿದ್ದೀನಿ.
ಜಾಸ್ತಿ ಮಾಡಿದ್ದೀರಾ. ಹೌದು.
ಸುದೀಪ್ ಅವ್ರ ಜೊತೆ ಒಂದು 7-8 ಮಾಡಿದ್ದೀನಿ. ಉಪೇಂದ್ರ ಹತ್ರ ಒಂದು 4-5 ಮಾಡಿದ್ದೀನಿ. ಸೊ ಹೀಗೆ ಜಾಸ್ತಿ ಮಾಡಿರೋದು ಅವ್ರ ಜೊತೆ. ವಿಷ್ಣು ಸರ್ ಜೊತೆನೂ 7-8 ಸಿನಿಮಾ ಮಾಡಿದ್ದೀನಿ.
ಹ್ಮ್.
ಸೊ ವಿಷ್ಣು ಸರ್ ಜೊತೆ ಒಡನಾಟ ಜಾಸ್ತಿ ಇತ್ತು, ಯಾಕಂದರೆ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ ಸರ್ ನಿಮ್ಮನ್ನ ಮಾತಾಡ್ಸೋದಕ್ಕೆ ನಮ್ಗೆ. ಹಾ.
ಒಡನಾಟ ಜಾಸ್ತಿ ಇತ್ತು ವಿಷ್ಣು ಸರ್ ಜೊತೆ.
ಹ್ಮ್
ಯಾಕಂದರೆ ಕ್ರಿಕೆಟು ಅವರು ಸ್ನೇಹಲೋಕ ಅಂತ ಅವರೇ ಫಸ್ಟು ಈ kannada ಇಂಡಸ್ಟ್ರಿಗೆ ಕ್ರಿಕೆಟ್ನ ಇಂಟ್ರಡ್ಯೂಸ್ ಮಾಡಿದ ಆರ್ಟಿಸ್ಟ್ಗಳೆಲ್ಲ.
ಹ್ಮ್ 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 ಹ್ಮ್
ಸೊ ಅವಾಗ ದರ್ಶನ್ ಅವರು ಇದ್ರು ನಾನು ಹೋಗಿ ಸೇರಿಕೊಂಡಾಗ.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನ ಆರ್ಟಿಸ್ಟ್ ಇದ್ದರು, ಶೋಭರಾಜು, ಅವಿನಾಶು, ಅಭಿಜಿತ್ ಅವರು, ಸುಮಾರು ಜನ ಇದ್ದರು.
ಹ್ಮ್
ಅಲ್ಲಿ ಶುರು ಆಯಿತು. ಅದಾದ ಒಡನಾಟ ಹಾಗೆ ಕ್ರಿಕೆಟ್ ಬಗ್ಗೆ, ನನಗೂ ಕ್ರಿಕೆಟ್ ತುಂಬ ಇಷ್ಟ.
ಹ್ಮ್ ಹ್ಮ್
ಸೊ ಒಡನಾಟ ಶುರು ಆಯಿತು. ಹಿಂಗಾಗಿ ಸಿನಿಮಾನೂ ಅಷ್ಟೇ, ಪ್ಲಸ್ ಅವ್ರ ಜೊತೆ ಪರ್ಸ್ನಲಾಗೂ ನಾನು ಓಡಾಡ್ತಾಯಿದ್ದೆ ವಿಷ್ಣು ಸರ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ CCL ಅಂತ ಶುರು ಆಯಿತು ಸುದೀಪ್ ಅವ್ರದ್ದು.
ಹ್ಮ್ ಹ್ಮ್
ಸೊ ಅಗೇನ್ ಕ್ರಿಕೆಟ್ ಭಾಳ ಇಷ್ಟ ಆಯಿತು. ಸೊ ಅವ್ರ ಜೊತೆ ಒಡನಾಟ ಜಾಸ್ತಿ ಇತ್ತು. ಒಂದು 6 ವರ್ಷ CCLಲ್ಲೂ ಇದ್ದೆ.
ಹ್ಮ್
ಸೊ ಹೀಗೆ ಸ್ಪೋರ್ಟ್ಸು ಮತ್ತು ಸಿನಿಮಾ ಎರಡು ಜರ್ನಿ ಶುರು ಆಯಿತು.
ಹ್ಮ್
ಸೀರಿಯಲ್ ಕಡೆ ನೋಡಲಿಲ್ಲ.
ಹ್ಮ್
ಆಫ್ಟರ್ this Kaatera ಆದ ನಂತರ ಸ್ವಲ್ಪ ಇಂಡಸ್ಟ್ರಿ ಸ್ಲೋ ಡೌನ್ ಆಯಿತು.
ಹ್ಮ್
ಮತ್ತು what next ಅಂತ ಯೋಚನೆ ಮಾಡ್ತಾಯಿದ್ದೆ. ಒಳ್ಳೆ ಪಾತ್ರ ಅದು ಕಾಟೇರ ಅಲ್ಲಿ.
ಹೌದು. ಹ್ಮ್
ಬಟ್ ಆ ಕ್ಯಾರೆಕ್ಟ್ರು ತುಂಬ ಕ್ಯಾರಿ ಆಗಲಿಲ್ಲ.
ಹ್ಮ್
because first time Tarun ಅವರು ನನಗೊಂದು ಡಿಫ್ರೆಂಟ್ ಗೆಟಪ್ ಕೊಟ್ಟರು.
ಹ್ಮ್
ಯಾವಾಗಲೂ ಇದೇ ಥರ ಮಾಡ್ತಾ ಇದೆಯಾ ವಿಲನ್ ಆಗಿ, ಒಂದು ಚೇಂಜ್ ಮಾಡೋಣ ನಿಂದು, ಡಿ ಗ್ಲಾಮರ್ ಮಾಡೋಣ ಅಂತ ಒರಿಜಿನಲ್ ಗಡ್ಡ ಬಿಡಿಸ್ಬಿಟ್ಟು ಮಾಡಿದ್ದದು.
ಹ್ಮ್ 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 ಹ್ಮ್
ಸೊ ಒಂದೊಂದು ವರ್ಷ ಆಯಿತು ಒಂದೇ ಸಿನಿಮಾ ಮಾಡಿದ್ದು ನಾನು.
ಹೌದಾ? ಹಾ.
ಸೊ ತುಂಬ ಚೆನ್ನಾಗಿ ಬಂತು. ಅದಾದ ನಂತರ ಆ ಕ್ಯಾರೆಕ್ಟರ್ ಕ್ಯಾರಿ ಆಗಲಿಲ್ಲ ಅಷ್ಟು.
ಹ್ಮ್
ಸೊ ಜನಕ್ಕೆ ಕೆಲವ್ರಿಗೆ ಗುರ್ತು ಹಿಡಲಿಲ್ಲ ಅದು ನಾನು ಅಂತ, ಕೆಲವ್ರು ಗುರ್ತು ಹಿಡಿದ್ರು.
ಹ್ಮ್ ಹ್ಮ್
ಸೊ ಸ್ವಲ್ಪ ಮಿಕ್ಸ್ ಇತ್ತು, ಓ ತಮಿಳ್ ಆರ್ಟಿಸ್ಟ್ ಕರ್ಕೊಂಬಂದಿರ ಅಂತ ಕೆಲವರು ಇತ್ತು.
ಹ್ಮ್
ಬಟ್ ಎಲ್ಲೋ ಆ ಥರ ಪಾತ್ರ ಮತ್ತೆ ಯಾರು ನಾನು ಕೇಳಲಿಲ್ಲ.
ಹ್ಮ್
ಸೊ ಮತ್ತೆ ಬ್ಯಾಕ್ ಟು ಸ್ಕ್ವೇರ್ ಅಂಥೇಳಿ ಈ ಗೆಟಪ್ಗೆ ಬಂದೆ.
ಹ್ಮ್
ಸೊ ಈ ಗೆಟಪ್ ಬಂದ ತಕ್ಷಣ ಶ್ರವಂತ್ ಅವರು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿದ್ರು. ಅವ್ರ ಹಿಂದೆ ಒಂದು ಸಿನಿಮಾ ಮಾಡಿದ್ದೆ ನಾನು.
ಹ್ಮ್
ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರು, ಸರ್ ಹಿಂಗೆ ಸೀರಿಯಲ್ ಮಾಡ್ತಾಯಿದ್ದೀವಿ ಕಲರ್ಸ್ ಕನ್ನಡಗೆ, ಮಾಡಿ ಈ ಪಾತ್ರ ಮಾಡಿ, ನಾವು ಯಾರೂ ಅಂದ್ಕೊಂಡಿಲ್ಲ ನೀವೇ ಮಾಡಬೇಕು ಅಂದರು. ನಾನು ಇಲ್ಲ, ಹಿಂದೆ ತುಂಬ ಸೀರಿಯಲ್ಸ್ ಬರ್ತಾಯಿತ್ತು, ಬಟ್ ನಾನು ಇಲ್ಲ ಮಾಡ್ತೀನಿ ನೋಡ್ತೀನಿ ಅಂತಲೇ ಇದ್ದೆ.
ಹ್ಮ್
ಬಟ್ ಇವರು ಮುಂದಕ್ಕೆ ಆಗ್ತಾನೆ ಇದ್ದೆ, ಇವ್ರು ಬಿಡಲೇ ಇಲ್ಲ.
ನೀವು ಮುಂದಕ್ಕೆ ಹಾಕ್ತಾ ಇದ್ರಿ. ಹಾ ಹಾ
ಇಲ್ಲ ಸರ್ ನೀವು ಬೇಕೇ ಬೇಕು ಅಂದ್ರೆ ಒಂದು ವಾರದಿಂದನೂ ಬೇಕೇ ಬೇಕು ಅಂದರು.
ಹ್ಮ್ ಹ್ಮ್ ಪಟ್ಟು ಹಿಡಿದ್ರು. ಹಾ.
ಸೊ ಏನು ಮಾಡೋದು ಸರಿ, ಯಾಕೆ ರೇಟ್ ಜಾಸ್ತಿ ಹೇಳಿದ್ರೆ ಬಿಡ್ತಾರ ಅಂತ ರೇಟ್ ಹೇಳಿದೆ, ಅದು ಓಕೆ ಅಂದರು.
ಅಯ್ಯೋ. ಹಾ.
ನಾಳೆ ಸಿನಿಮಾ ಬಂದರೆ ಬಿಡಬೇಕು, ಡೇಟ್ಸ್ ಅಡ್ಜಸ್ಟ್ ಮಾಡೋಕೆ, ಹ್ಞೂ ಓಕೆ ಸರ್ ಅಂದರು.
ಹ್ಮ್
ಈಗೆಲ್ಲ ಓಕೆ ಅಂತ ಇದೆಲ್ಲ ಏನಿದು ಅಂದರು. ಮತ್ತು ಆಮೇಲೆ ಅನ್ನಿಸ್ತು, ಯಾಕಂದರೆ ನಡೆದು ಬಂದ ದಾರಿ ಮರಿಬಾರ್ದು, ಒಬ್ರು ಕೆಲಸ ಕೊಡ್ತಾ ಇದ್ದಾರೆ ಅಂದಮೇಲೆ ಅದು ನಾವು ಮಾಡಲ್ಲ ಅಂತ ಹೇಳಬಾರ್ದು.
ಹ್ಮ್
ಸರಿ ಆಯಿತು, ಸಿನಿಮಾ ಸೀರಿಯಲ್ ಮಾಡ್ಕೊಂಡಿರೋಣ, ಈಗ ನಮ್ಮ ಹೀರೋನ ಮಾಡ್ತಾರೆ, 50 ವರ್ಷ ಆಯಿತು, ಇನ್ನೇ ನಮ್ಮ ಹೀರೋ ಮಾಡ್ತಾರೆ.
ಹ್ಮ್.
ಸೊ ಎರಡು ಕಡೆ ಕಲಾವಿದರಿಗೆ ಯಾವ್ದಾದ್ರೇನು, ಸೊ ಕ್ಯಾಮ್ರಾ ಒಂದು ಬೇಕು. So back to serials after 25 years.